Hi everyone, welcome back to RV tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಮತ್ತೊಮ್ಮೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಇದು ತುಂಬಾ ರಿಕ್ವೆಸ್ಟೆಡ್ ವಿಡಿಯೋ ಅಂತಲೇ ಹೇಳ್ಬೋದು. ತುಂಬಾ ಕೇಳ್ತಾ ಇದ್ದರು ಚೂಡಿದಾರ್ ಫಿಟ್ಟಿಂಗನ್ನು ಯಾವ ರೀತಿ ಮಾಡೋದು ಅಂತೇಳಿ, ಅದಕ್ಕೋಸ್ಕರ ಈ ವಿಡಿಯೋನ ಮಾಡ್ತಿದ್ದೀನಿ. ತುಂಬಾ ಈಸಿಯಾಗಿ ಒಂದು 5-10 ನಿಮಿಷದಲ್ಲಿ, ಒಂದು 5 ನಿಮಿಷ ಸಾಕು ನಿಮಗೆ. ಹೊಸಬ್ರಾದರೆ ಒಂದು ಕಾಲು ಗಂಟೆಲೆಲ್ಲ ಫಿಟ್ಟಿಂಗನ್ನು ಮಾಡ್ಬೋದು. ಇಷ್ಟು ಒಂದು ಫಿಟ್ಟಿಂಗನ್ನು ಮಾಡಿದಾಗ 50 ರುಪೀಸನ್ನು ತಗೋತೀವಿ. ಒಂದು ಸೆಟ್ಟನ್ನು ರೆಡಿ ಮಾಡಿದ್ರೆ 100 ರುಪೀಸನ್ನು ತಗೋತೀವಿ. ಅಂಥ ಟೈಮಲ್ಲಿ ನಾವು ಒಂದು ದಿನಕ್ಕೆ ಒಂದು ಕಾಲು ಗಂಟೆಗೆ 100 ರುಪೀಸನ್ನು ನಾವು ಸಂಪಾದನೆ ಮಾಡ್ಬೋದು. ಹೋಗಲಿ ಅರ್ಧ ಗಂಟೆಗೆ 100 ರೂಪಾಯಿನ ಸಂಪಾದನೆ ಮಾಡ್ಬೋದು. ಅಂಥದ್ರಲ್ಲಿ ನಾವು ಒಂದು ದಿನ ಎಲ್ಲ ಎಷ್ಟು ನಾವು ಆಲ್ಟ್ರೇಷನ್ನಿಂದಲೇ ನಮಗೆ ನಿಮ್ಮ ಖರ್ಚು ಏನಿದೆ ಅದೆಲ್ಲ ನಿಭಾಯಿಸುವಷ್ಟು ಸಂಪಾದನೆಯನ್ನು ಮಾಡ್ಬೋದು. ಕೊನೆಗೆ ನಿಮ್ಮ ಮನೆಗೆ ಏನಿದೆಯಲ್ಲ ಆ ಮನೆಗೂ ಹೆಲ್ಪ್ ಮಾಡ್ಬೋದು. ನೀವು ಕಟಿಂಗ್ ಸ್ಟಿಚಿಂಗ್ ಕಲಿಯೋವರೆಗೂ ಇದಿಷ್ಟನ್ನೇ ಮಾಡಿಕೊಂಡು ನೀವು ಈ ರೀತಿ ಹೆಲ್ಪನ್ನು ಮಾಡ್ಬೋದು. ಈಗ ನೋಡಿ, ನಾನು ಹಾಫ್ ಇಂಚನ್ನು ನಾನು ಇದನ್ನು ಹೊಲಿಗೆಯನ್ನು ಹಾಕ್ತಾ ಇರುವಂಥದ್ದು. ಕೆಳಗಡೆವರೆಗೂ ಅದೇ ಸ್ಟ್ರೈಟ್ ಹೊಲಿಗೆ ಬರಬೇಕಾಗತ್ತೆ. ಕಂಕಳ ಹತ್ರ, ಅಲ್ಲಿ ಕಂಕಳ ಹತ್ರ ಬಿಟ್ಟು ನಮಗೆ ಸ್ಲಿಟ್ ಬರುತ್ತೆ ನೋಡಿ. ಸ್ಲಿಟ್ ಹತ್ರ ಏನಾಗುತ್ತೆ, ಓಪನನ್ನು ನಾವು ಅದನ್ನು ಬಿಚ್ಚಿ ನಾವು ರೆಡಿ ಮಾಡಬೇಕಾಗತ್ತೆ. ಇದು ಬಿಚ್ಚಿದ್ದೀನಿ, ನಾನು ತೋರಿಸ್ಕೊಡ್ತೀನಿ. ಮತ್ತು ಹಿಂದೆ ಟಕ್ಸ್ ಹಾಕೋದು ಹೇಗೆ ಡ್ರೆಸ್ಗೆ ಅಂತೆಲ್ಲ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಿದ್ದೀನಿ. ಮಿಸ್ ಮಾಡದೆ ಸ್ಕಿಪ್ ಮಾಡದೆ ಕೊನೆವರೆಗೂ, ತುಂಬಾ ಚಿಕ್ಕ ವಿಡಿಯೋ, ಕೊನೆವರೆಗೂ ನೋಡಿ, ನಿಮ್ಗೆ ತುಂಬಾ ಹೆಲ್ಪ್ ಆಗುತ್ತೆ. ಬಿಗಿನರ್ಸ್ಗಂತೂ ತುಂಬಾ ಹೆಲ್ಪ್ಫುಲ್ ವಿಡಿಯೋ ಅಂತಲೇ ಹೇಳ್ಬೋದು. ಇಲ್ಲಿ ನೋಡಿ, ಲಾಸ್ಟಲ್ಲಿ ನಾವು ಸ್ಲಿಟ್ ಹತ್ರ ಸ್ಟಿಚ್ ಮಾಡುವಾಗ ಮಾತ್ರ ಹೊಲಿಗೆ ಮೇಲೆ ಹೊಲಿಗೆ ಬರಬೇಕಾಗತ್ತೆ. ಅಲ್ಲಿ ಹಾಫ್ ಇಂಚನ್ನು ಬಿಟ್ಟು ಸ್ಟಿಚ್ ಮಾಡಬಾರ್ದು, ಯಾಕೆ ಅಂದರೆ ನಮಗೆ ಸ್ಲಿಟ್ಟು ನೀಟಾಗಿ ಬರಲ್ಲ. ಈಗ ಸ್ಟಿಚ್ ಆಗಿದೆ, ನಾವು ಕಂಕುಳು ಸುತ್ತಲೂ ಸ್ಟಿಚ್ ಮಾಡ್ಕೋಬೇಕು. ಹಿಂದೆ ಟಕ್ಸ್ ನೋಡಿ, ಮಧ್ಯಕ್ಕೆ ಮಡಚಿ ಅದು ಎರಡರ ಮಧ್ಯದಲ್ಲಿ ಬರುವಂಥ ಜಾಗದಲ್ಲಿ ಒಂದು 6 ಇಂಚ್ವರೆಗೂ, 6ರಿಂದ 7 ಇಂಚ್ವರೆಗೂ ನಾವು ಮೇಲ್ಗಡೆಯಿಂದ, ಮೇಲ್ಗಡೆ ಅಂತಂದರೆ ಭುಜ ಏನು ಬರುತ್ತೆ ನೋಡಿ ನಮ್ಮದು ಬೆನ್ನಿನ ಭಾಗ, ಅಲ್ಲಿಂದ ನಾವು ಒಂದು 7 ಇಂಚು ಕೆಳಗಡೆಗೆ ಸ್ಟಿಚ್ ಮಾಡ್ಕೊಂಡ್ರೆ ಆಯಿತು. ಒಂದು ಹಾಫ್ ಇಂಚಷ್ಟು ಇನ್ನು ಸ್ಟಿಚ್ ಮಾಡ್ಕೊಂಡಾಗ ರೆಡಿಮೇಡ್ ಡ್ರೆಸ್ಗಳಲ್ಲಿ ಏನಾಗುತ್ತೆ, ನೀಟಾಗಿ ಫಿಟ್ಟಿಂಗ್ ಅನ್ನೋದು ನೀಟಾಗಿ ಕೂರುತ್ತೆ. ಇಲ್ಲಾಂದರೆ ಬೆನ್ನ ಹತ್ರ ಆಗ್ಬೋದು, ಕಂಕ್ಳ ಹತ್ರ ಆಗ್ಬೋದು, ಅದೇ ರೀತಿ ಪಕ್ಕದಲ್ಲೂ ನಾವು ಸ್ಟಿಚ್ ಮಾಡಬೇಕಾಗತ್ತೆ. ನಾವು ಬೆನ್ನ ಹತ್ರ ಆಗ್ಬೋದು, ಕಂಕ್ಳ ಹತ್ರನೇ ಆಗ್ಬೋದು ಎಕ್ಸ್ಟ್ರಾ, ಯಾಕೆಂದರೆ XXL XXXL ಅಂತ ಒಂದೇ ಅಳತೆಯಲ್ಲಿ ಎಲ್ಲರಿಗೂ ಸ್ಟಿಚ್ಚನ್ನು ಮಾಡಿರ್ತಾರೆ. ಅಂಥ ಟೈಮಲ್ಲಿ ನಾವು ಈ ರೀತಿ ನಾವು ಸ್ಟಿಚ್ಚನ್ನು ಆಲ್ಟ್ರೇಷನ್ನ ಮಾಡ್ಕೊಳ್ಳೋದ್ರಿಂದ ಫಿಟ್ಟಿಂಗು ನೀಟಾಗಿ ಬರುತ್ತೆ, ಸ್ಟಿಚಿಂಗು ನೀಟಾಗಿ ಬರುತ್ತೆ, ಮತ್ತು ನಮ್ಗೆ ತುಂಬಾ ಫಿಟ್ಟಿಂಗ್ ಅನ್ನೋದು, ಫಿನಿಶಿಂಗ್ ಅನ್ನೋದು ನೀಟಾಗಿ ಬರುತ್ತೆ. ಇದಿಷ್ಟ ಆಯಿತು. ಈಗ ಸ್ಲಿಟ್ಟನ್ನು ಯಾವ ರೀತಿ ಬಿಚ್ಚಿಬಿಟ್ಟಿದ್ದೀನಲ್ವ ನಾನು, ಸ್ಲಿಟ್ಟನ್ನು ಯಾವ ರೀತಿ ಸ್ಟಿಚ್ ಮಾಡೋದು ಅಂತ ಅಬ್ಸರ್ವ್ ಮಾಡಿ ನೋಡ್ಕೊಳ್ಳಿ. ಈಗ ಸ್ವಲ್ಪ ಓಪನ್ ಮಾಡ್ಕೋಬೇಕು, ಸ್ಲಿಟ್ಟಿಂದ ಸ್ವಲ್ಪ ಮೇಲ್ಗಡೆ. ಆಗ ಓಪನ್ ಮಾಡ್ಕೊಂಡಾಗ ಆ ಕಡೆ ಈ ಕಡೆ ಎಲ್ಲ ನೀಟಾಗಿ ಫೋಲ್ಡಿಂಗ್ ಮಾಡ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ. ನೋಡಿ, ನೀಟಾಗಿ ಮಡ್ಚ್ಕೊಂಡು, ಸಣ್ಣದಾಗೆ ಮಡ್ಚ್ಕೊಂಡು ಸ್ಟಿಚ್ಚನ್ನು ಮಾಡ್ಕೋಬೇಕು. ಅದ್ರ ಪಕ್ಕದಲ್ಲೂ ಅಷ್ಟೇ ನೀಟಾಗಿ ಸ್ಟಿಚ್ಚನ್ನು ಮಾಡ್ಕೋಬೇಕು. ಇದು ಗೊತ್ತಾಗಿಲ್ಲ ಅಂತಂದರೆ ಇದನ್ನು ನಾವು ಅಳತೆ ಅವ್ರು ಹೇಳಿದರು ಕಸ್ಟಮರು ಏನಂತ, ಒಂದು ಹಾಫ್ ಇಂಚ್ ಹಿಡಿದ್ರೆ ಸಾಕಾಗುತ್ತೆ ಅಂತೇಳಿ ನಾನು ಸ್ಲೀವಿಂದನೂ ಏನು ಹೇಳ್ತಾರೆ ಸ್ಲಿಟ್ವರೆಗೂ ಹಾಫ್ ಇಂಚನ್ನೇ ಹಿಡ್ಕೊಂಡು ಬಂದಿದ್ದೀನಿ. ಸ್ಲಿಟ್ ಹತ್ರ ಮಾತ್ರ ಏನು ಹೊಲಿಗೆ ಇದೆ ಅಲ್ಲಿಗೆ ಸ್ಟಿಚ್ಚನ್ನು ಮಾಡಿದ್ದೀನಿ. ಈ ರೀತಿ ಮಾಡುವಂಥದ್ದು ನಿಮಗೆ ಯಾವ ರೀತಿ ಅಂತಂದರೆ ಟಿಪ್ಸ್ ಕೊಡ್ತೀನಿ. ನಿಮ್ಮ ಅಳತೆ ಚೂಡಿದಾರಲ್ಲಿ ಏನಿದೆ ಅದನ್ನು ಅಳತೆ ತೆಗೆದು ಮೂರು ಭಾಗ, ಅಪ್ಪರ್ ಚೆಸ್ಟ್ ಮತ್ತು ಚೆಸ್ಟು, ಅಪ್ಪರ್ ಚೆಸ್ಟು ಮತ್ತು ಏನು ಸೊಂಟದ ಹಿಪ್ಪು ರೌಂಡು ಮತ್ತು ಚೆಸ್ಟು, ಅಪ್ಪರ್ ಚೆಸ್ಟು, ಇಷ್ಟನ್ನು ಮೂರು ಭಾಗದಲ್ಲಿ ನೀವು ಅಳತೆಯನ್ನು ಮಾಡಿಕೊಂಡು ಅಷ್ಟನ್ನು ಸ್ಟಿಚ್ ಮಾಡಿಕೊಂಡ್ರೆ ಆಯಿತು. ನೀಟಾಗಿ ಫಿಟ್ಟಿಂಗ್ ಅನ್ನೋದು ನೀಟಾಗಿ ಬರುತ್ತೆ. ನೋಡಿ, ಈಗ ನಿಮಗೆ ನೋಡಿದಾಗ ಅನಿಸಿರ್ಬೋದು ಈಗ ಸ್ಲಿಟ್ಟು ಯಾವ ರೀತಿ ಬಂದಿದೆ ಅಂತಲೂ ನಾನು ತೋರಿಸ್ತೀನಿ. ಎರಡೂ ಕಡೆಯೂ ಸ್ವಲ್ಪ ಒಂದೊಂದು ಎರಡೆರಡು ಮೂರು ಮೂರು ಇಂಚಷ್ಟು ಬಿಚ್ಚಿ, ಯಾಕೆ ಅಂದರೆ ಇದನ್ನು ಏನಕ್ಕೆ ಮಾಡ್ತಿದ್ದೀನಿ ಅಂದರೆ ನೀವು ಕೇಳ್ಬೋದು ಅಲ್ಲೇ ಸ್ಟಿಚ್ ಆಗಿರುತ್ತಲ್ಲ ಏನಕ್ಕೆ ಬಿಚ್ಚುತ್ತೀರಾ ಅಂತ. ಹೊಟ್ಟೆಯ ಭಾಗದಲ್ಲಿ ಬಿಗಿ ಬಂದಾಗ ಹೊಟ್ಟೆ ಭಾಗ ನಮಗೆ ಬರುತ್ತೆ ನೋಡಿ, ಸ್ಟಿಚ್ ವೇರ್ ಮಾಡಿದಾಗ ಬಿಗಿ ಬರುತ್ತೆ, ಕೆಲವ್ರಿಗೆ ತುಂಬಾ ಬಿಗಿ ಬಿಗಿ ಅನಿಸುತ್ತೆ. ಫ್ರೀಯಾಗಿರಬೇಕು ಅಂದಾಗ ಅದನ್ನು ಬಿಚ್ಚಿ ಸೈಡಲ್ಲಿ ಹೊಲಿಗೆ ಹಾಕಿ ಮಿಕ್ಕದಂಥ ಭಾಗನ ಸಣ್ಣದಾಗಿ ಮಡಚಿ ಸ್ಲಿಟ್ಟನ್ನು ರೆಡಿ ಮಾಡಿಕೊಂಡ್ರೆ ಆಯಿತು. ರೆಡಿಮೇಡ್ ಡ್ರೆಸ್ಸು ತುಂಬಾ ಫಿನಿಶಿಂಗ್ ಅನ್ನೋದು ನೀಟಾಗಿ ಬರುತ್ತೆ. ಇಲ್ಲಿ ನೋಡಿ, ಸ್ಲಿಟ್ಟನ್ನು ಯಾವ ರೀತಿ ಸ್ಟಿಚ್ ಮಾಡಿದ್ದೀನಿ ಅಂತ ಈಗ ನಿಮಗೆ ತೋರಿಸ್ತೀನಿ. ಒಂದು ಕಡೆ ಆದಮೇಲೆ ಪಕ್ಕದಲ್ಲೂ ಅಷ್ಟೇ ನೀಟಾಗಿ ಸ್ಟಿಚ್ಚನ್ನು ಮಾಡ್ಕೋಬೇಕು. ನಿಧಾನವಾಗಿ ಮಾಡ್ಕೊಳ್ಳಿ, ಸ್ಲಿಟ್ಟು ಅನ್ನೋದು ನೀಟಾಗಿ ಬರಬೇಕು. ಈ ರೆಡಿಮೇಡಲ್ಲಿ ಏನಾಗುತ್ತೆ, ಸ್ವಲ್ಪನೇ ಬಟ್ಟೆ ಬಿಟ್ಟಿರ್ತಾರಲ್ವ, ಅದರಿಂದ ಸ್ವಲ್ಪ ನಾವು ಏನು ನಾರ್ಮಲ್ ಡ್ರೆಸ್ಸನ್ನು ಸ್ಟಿಚ್ ಮಾಡ್ತೀವಲ್ಲ ಅಷ್ಟು ಫಿನಿಶಿಂಗು ಇದರಲ್ಲಿ ನೀಟಾಗಿ ಬರೋದಿಲ್ಲ. ಯಾಕೆ ಅಂದರೆ ತುಂಬಾ ಬಟ್ಟೆ ಚಿಕ್ಕದಾಗಿ ಬಿಟ್ಟಿರ್ತಾರೆ. ಅದರಿಂದ ಕರೆಕ್ಟಾಗಿ ನಿಮಗೆ ಬಾಡಿ ಫಿಟ್ಟಿಂಗ್ ಆಯಿತು ಅಂದರೆ ಏನೂ ತೊಂದರೆ ಇಲ್ಲ, ಇದೆಲ್ಲನೂ ಬಿಚ್ಚಬೇಕು ಅಂತ ಏನಿಲ್ಲ. ಕರೆಕ್ಟಾಗಿ ಸೈಡ್ ಫಿಟ್ಟಿಂಗ್ ಅಷ್ಟೇ ಮಾಡ್ಕೊಂಡು ನೀವು ಸ್ಟಿಚ್ ಮಾಡ್ಕೊಂಡ್ರೆ ಸಾಕಾಗತ್ತೆ. ಈ ಏನು ಹೇಳ್ತಾರೆ ಹಿಪ್ ರೌಂಡಲ್ಲಿ ಏನು ಬರುತ್ತಲ್ಲ, ಹಿಪ್ ರೌಂಡಲ್ಲಿ ಹೊಟ್ಟೆಯ ಭಾಗದಲ್ಲಿ ಬಿಗಿ ಅನ್ನಿಸ್ದಾಗ ಇದನ್ನು ಈ ರೀತಿ ಸ್ಟಿಚ್ಚನ್ನು ಮಾಡ್ಕೋಬೇಕಾಗತ್ತೆ. ಸ್ಲಿಟ್ಟನ್ನು ಬಿಚ್ಚಿ ನೀವು ಸ್ಟಿಚ್ಚನ್ನು ಮಾಡ್ಕೊಳ್ಳಿ, ತುಂಬಾ ನೀಟಾಗಿ ಬರುತ್ತೆ. ಮತ್ತು ರೆಡಿಮೇಡ್ ಡ್ರೆಸ್ ಅನ್ಸಲ್ಲ, ಅಷ್ಟು ನೀಟಾಗಿ ಫಿಟ್ಟಿಂಗ್ ಬರುತ್ತೆ. ಹಿಂದೆ ಟಕ್ಸನ್ನು ಬೇಕಂದರೆ ಟಕ್ಸನ್ನು ಹಾಕಿ ರೆಡಿ ಮಾಡ್ಕೋಬೋದು. ಈಗ ಒಂದು ಸೈಡು ಸ್ಲಿಟ್ಟನ್ನು ರೆಡಿ ಆಯಿತು. ಪಕ್ಕದಲ್ಲಿ ನಾನು ಇನ್ನೊಂದು ಸ್ಟಿಚ್ಚನ್ನು ಹಾಕ್ತೀನಿ. ನಾರ್ಮಲ್ ಡ್ರೆಸ್ ಹೊಲಿದಾಗ ಯಾವ ರೀತಿ ಸ್ಲಿಟ್ ಬರುತ್ತಲ್ಲ ಆ ರೀತಿಯೇ ಬರಲಿ ಅಂತೇಳಿ ನಾನು ಎರಡೂ ಕಡೆಯೂ ಸ್ಟಿಚ್ಚನ್ನು ಮಾಡ್ತಿದ್ದೀನಿ. ಆದರೂ ಅಷ್ಟು ಫಿನಿಶಿಂಗು ಈ ರೆಡಿಮೇಡಲ್ಲಿ ಬರೋಲ್ಲ. ಯಾಕೆ ಅಂತಂದರೆ ಬಟ್ಟೆಯನ್ನು ಸ್ವಲ್ಪನೇ ಬಿಟ್ಟಿರ್ತಾರೆ, ನಾವು ಅದರಲ್ಲೂ ಸ್ವಲ್ಪ ಬಿಗಿಯಾಗಿರೋದಕ್ಕೆ ಬಿಟ್ಟಿರ್ತೀವಿ, ಮಿಕ್ಕ ಬಟ್ಟೆಯಲ್ಲೇ ನಾವು ಸ್ಟಿಚ್ಚನ್ನು ಮಾಡಬೇಕಾಗತ್ತೆ. ಆದಷ್ಟು ಒಂದು 80% ನೀಟಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ನಾರ್ಮಲ್ ಡ್ರೆಸ್ ಅಷ್ಟು 100% ನೀಟಾಗಿ ಬರೋದು ಸ್ವಲ್ಪ ಕಷ್ಟ. ನೋಡಿ, ಚೂಡಿದಾರು ಫಿಟ್ಟಿಂಗ್ ಆಗಿದೆ. ಈಗ ನೋಡ್ಬೋದು ಹಿಂದೆ ಟಕ್ಸ್, ಇಲ್ಲಿ ಫಿಟ್ಟಿಂಗ್ ನೋಡಿ. ಈಗ ಸ್ಲಿಟ್ ಹತ್ರ ಯಾವ ರೀತಿ ಬಂದಿದೆ ಅಂತಲೂ ತೋರಿಸ್ತೀನಿ.
ಈ ರೀತಿ ನೀವು ಫಿನಿಶಿಂಗನ್ನು ಕೊಟ್ಕೊಳ್ಳಿ, ಆಲ್ಟ್ರೇಷನ್ನ ಮಾಡ್ಕೊಳ್ಳಿ. ಒಂದು ಅರ್ಧ ಗಂಟೆಯಲ್ಲಿ ನೀವು 100 ರುಪೀಸನ್ನು ಸಂಪಾದನೆ ಮಾಡ್ಬೋದು ಒಂದು ಡ್ರೆಸ್ಸಿಂದ ಮಾತ್ರ. ಇನ್ನು ಎಲ್ಲ ರೀತಿ ಆಲ್ಟ್ರೇಷನನ್ನು ನೀವು ಮಾಡಿದ್ರೆ ನೋಡಿ, ಹಿಂದೆ ಭಾಗ ಈ ರೀತಿ ಕಾಣಿಸುತ್ತೆ. ಸ್ಟಿಚ್ ಮಾಡಿದಾಗ, ಟಕ್ಸನ್ನು ಹಾಕಿದಾಗ ಸ್ಲಿಟ್ ಆಗ್ಬೋದು. ಸ್ಲಿಟ್ಟು ನೋಡಿ ಈ ರೀತಿ ಕಾಣಿಸುತ್ತೆ. ತೋರಿಸ್ತೀನಿ ನಾನು ನಿಮಗೆ. ಈ ರೀತಿ ಎಲ್ಲ ನೀವು ಆಲ್ಟ್ರೇಷನ್ನ ತಿಳ್ಕೊಂಡಾಗ, ಕೇವಲ ಕಂಟ್ರೋಲ್ ಇದ್ದರೆ, ಮಿಷಿನ್ ಕಂಟ್ರೋಲ್ ಇದ್ದರೆ ಇಷ್ಟೆಲ್ಲ ನೀವು ಸಂಪಾದನೆನ ಮಾಡ್ಬೋದು ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಿದ್ದೀನಿ. ಧನ್ಯವಾದಗಳು. Thank you for.